ಹೊಸಬಾಳು 13ನೇ ಪದ್ಯದ್ದು ವ್ಯಾಕರಣ ಸಮಾಸ. ಕೆಳಗಿನ ಪದಗಳನ್ನು ಗಮನಿಸಿ. ಇದು ಹೊಸ ಚಾಪ್ಟರ್ ಬಂದ ಸಮಾಸ. ಅರಸನ ಮನೆ ಅರಮನೆ, ಸ ನ ಹೋಗ್ಬಿಡ್ತಿದ್ರೊಳಗಿಂದ ಅರಮನೆ ಹೊಸ ವರ್ಡೆ ತಯಾರಾಗ್ಬಿಡ್ತು, ಇದಕ್ಕೆ ಸಮಾಸ ಅಂತಾರೆ. ಸಂಧಿ ಅಂದ್ರೆ ಅಕ್ಷರಗಳೊಳಗೆ ಬದಲಾವಣೆ ಆಗ್ತದೆ. ಇಲ್ಲ, ಇಲ್ಲಿ ಸ ನ ಎರಡು ಅಕ್ಷರಗಳು ಹೋಗ್ಬಿಟ್ಟು ಇದ್ರೊಳಗಿನ, ಇದಕ್ಕೆ ಸಮಾಸ ಅಂತಾರೆ. ಹರಿದು ಮರ, ಹಿರಿದು ಪ್ಲಸ್ ಮರ ಹೆಮ್ಮರ, ಬೇರೆ ವರ್ಡೆ ತಯಾರಾಗ್ಬಿಡ್ತದೆ. ಎರಡು ವರ್ಡ್ಗಳು ಸೇರಿ, ಎರಡು ಪದಗಳು ಸೇರಿ ಬೇರೆ ಒಂದು ಹೊಸ ಪದ ತಯಾರಾಗ್ತದೆ, ಇದಕ್ಕೆ ಸಮಾಸ ಅಂತಾರೆ. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು, ಗಿಡ ಮರ ಬಳ್ಳಿಗಳು, ಒಂದು ಹೊಸ ಶಬ್ದ ತಯಾರಾಯ್ತು, ಇದೆಲ್ಲ ಸೇರಿ ಇದಕ್ಕೆ ಸಮಾಸ ಅಂತಾರೆ. ಕೈಯನ್ನು ಪ್ಲಸ್ ಮುಗಿ, ಕೈ ಮುಗಿ, ಹೊಸ ಶಬ್ದ ತಯಾರಾಯ್ತು, ಇದಕ್ಕೆ ನಂತರ ಸಮಾಸ ಅಂತಾರೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕೆ ಲೋಪ ಬಾರದ ರೀತಿಯಲ್ಲಿ, ಅರ್ಥಕ್ಕೆ ಮೀನಿಂಗ್ ಚೇಂಜ್ ಆಗಬಾರದು, ಆದ್ರೆ ಪದಗಳ ಕೂಡಿ ಮತ್ತೊಂದು ಪದ ತಯಾರಾಗ್ತದೆ, ಸಮಾಸ ಪದಗಳಾಗುತ್ತವೆ. ಇವುಗಳಿಗೆ ಸಮಸ್ತ ಪದಗಳು, ಎಲ್ಲ ಪದಗಳು ಅನ್ನೋ ಸಮಸ್ತ ಪದಗಳು ಎಂದು ಕರೆಯುತ್ತಾರೆ. ಸಮಾಸ ಪದಗಳನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಎಂದು, ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಅಂತಾರೆ. ಉದಾಹರಣೆ, ತಲೆಯಲ್ಲಿ ನೋವು, ತಲೆನೋವು. ತಲೆನೋವನ್ನು ಹೆಂಗ್ ಬಿಡಿಸಿ ಬರೆಯುವುದು? ತಲೆಯಲ್ಲಿ ಪ್ಲಸ್ ನೋವು. ಇಲ್ಲಿ ತಲೆನೋವು ಎಂಬ ಪದವನ್ನು ವಿಗ್ರಹವಾಕ್ಯ ಮಾಡಿ ಎಂದು ಬರೆಯಲಾಗಿದೆ, ಮೊದಲನೇ ಪದವನ್ನು ಪೂರ್ವ ಪದವೆಂದು, ಎರಡನೇ ಪದವನ್ನು ಉತ್ತರ ಪದವೆಂದು ಕರೆಯುವರು. ಇದು ಪೂರ್ವ ಪದ, ಇದು ಉತ್ತರ ಪದ. ಸಮಾಸಗಳಲ್ಲಿ 8 ವಿಧಗಳಿವೆ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ, ಬಹುರ್ವಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಇವು 8 ವಿಧ ಸಮಾಸಗಳೊಳಗೆ. ಇಷ್ಟು ಇಂಟ್ರೊಡಕ್ಷನ್ ಕೊಟ್ಟರು ಸಮಾಸಕ್ಕೆ. ಭಾಷಾ ಆಟ ಇದಂತೂ ಇಲ್ಲಿ ಮಾಡಿಸ್ಲಿಕ್ಕೆ ಆಗಲ್ಲ, ವಿದ್ಯಾರ್ಥಿಗಳು ಬೇಕಾಗ್ತಾರೆ ಅದಕ್ಕೆ. ಸೊ ಈ ಲೆಸನ್ನದ್ದು ವ್ಯಾಕರಣ ಮಾಹಿತಿನೂ ಮುಗೀತು. Thank you very much. Please subscribe my channel and hit the like button. Thank you very much. Bye bye.